ನೀವು ಹಲೋ,
ಹೇಳಿ, ನಿಮ್ಮ ಹೆಸರು?
ಹೆಸರು ಮಲ್ಲೇಶ್ ಅಂತ, ನಿಂಗನಪುರ, ಚಾಮರಾಜನಗರ ಡಿಸ್ಟಿಕ್ಕು, ಚಾಮರಾಜನಗರ ಜಿಲ್ಲೆ.
ಯಾವ ಊರು ಸರ್ ನಿಮ್ಮದು? ಹಾಂ. ಹಾಂ.
ನಾವು ಇಷ್ಟೊತ್ತು ಮೆಣಸು ಹಾಕ್ತೀವಿ ನಾವು, ಆದರೆ ಇಷ್ಟೊತ್ತು ಬೆಳೆಯೋಕ್ಕಿಂತ ಇಷ್ಟೊತ್ತು ಬೆಳೆದಕ್ಕೂ ಭಾರಿ ಡಿಫ್ರೆಂಟ್ ಅದ.
ಹ್ಞೂ. ಹ್ಞೂ.
ಇಷ್ಟೊತ್ತು ಬೆಳೆತಂದ್ರೆ ಮಾಮೂಲಿ ಇದು ಫಾರ್ಮಲ್ ಹೇಳ್ತಾರೆ ಹೆಂಗಿತ್ತು ಹಂಗೆ ಮಾಡ್ಕೊಂಡೆ ಒಯ್ತೀವಿ ನಾವು.
ಹ್ಞೂ.
ಇದು ಸ್ವಲ್ಪ ಡಿಫ್ರೆಂಟು ಅಂತ ಮೇಳ ಐತೆ, ಅವತ್ತು ಇದು ಇದು ಬಂದ ಹೊಸ ಚೆನ್ನಾಗಿ ನೀಟಾಗಿ ಬಂದದ ಮೇಳ ಇಷ್ಟೊತ್ತು.
ಹಾಂ.
ಪವರ್ ಸೆಟ್ಟಿಂಗ್ ಮತ್ತು ಇದು ಎಲ್ಲ ಚೆನ್ನಾಗಿ ಬಂದದ. ಲಾಂಚು ಅನ್ನೋದು ಚೆನ್ನಾಗಿ ಕೆಲಸ ಮಾಡೋದು.
ಹ್ಞೂ. ಹ್ಞೂ.
ಹಂಗೆ ಮತ್ತೆ ಹಿಡಿಸೋದು ಇದು ಫಸ್ಟ್, ಇದೇ ಫಸ್ಟನ್ನ ಮಾಡಿರೋದು.
ಹ್ಞೂ.
ಲಾಂಚು ಚೆನ್ನಾಗಿ ಹಿಡಿಸೋದು ನನಗೆ.
ಓಕೆ ಸರ್, ಆಯ್ತು.
ಹಾಂ,
ಹೇಳಿ.
ವಾಸತ್ತು ನಾವು ಮಾಮೂಲಿ ಮಾ ಡಿ ಎ ಪಿ ಐವತ್ತೆರಡು ಮೂವತ್ತ್ನಾಲ್ಕು ಈ ಥರ ಬಿಟ್ಕೊತೀವಿ ನಾವು.
ಹಾಂ.
ಆದರೂ ಐವತ್ತೆರಡು ಮೂವತ್ತ್ನಾಲ್ಕು ಬಿಟ್ಟರು ಈ ಥರ ಕಾಯಿ ತೂಕ ಬರ್ತಾ ಇತ್ತಿಲ್ಲ.
ಹ್ಞೂ.
ಈ ಸತಿ ವಾಸತ್ತಿಗಿಂತ ಈ ಸತಿ ಕಾಯಿ ತೂಕಲ್ಲಿ ಏರ್ಪ ಕಾಯಿ ಚೆನ್ನಾಗಿ ಸೈನಿಂಗ್ ಚೆನ್ನಾಗಿ ಬರ್ತಾ ಇರೋದೆ, ತೂಕನೂ ಪರವಾಗಿಲ್ಲ.
ಹ್ಞೂ. ಹ್ಞೂ.
ಕೈ ಹಿಡಿದ್ರೆ ಗೊತ್ತಾಗ್ಬಿಡುತ್ತೆ ತೂಕನೂ. ಮಾಡ್ಬೋದು ಎಲ್ಲ ರೈತರು ಇದು.
ಓಕೆ ಸರ್. ಇಬ್ ಈಗ ರೈತರುಗಳಿಗೆ ನೀವು ಸಜೆಷನ್ ಮಾಡೋದಾದರೆ ಯಾವ ರೀತಿ ಮಾಡ್ತೀರಾ? ಅಂದರೆ ಈಗ ಈಗ ಇದು ಲಾಂಚ್ ಬಳಸಿದ್ದೀರಾ, ನಿಮ್ಗೆ ಈಗ ಇಷ್ಟು ಖುಷಿಯಾಗಿದೆ, ಎಲ್ಲ ರೈತರಿಗೂ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಎಲ್ಲ ಬಳಸ್ಬೋದು, ಪ್ರತಿಯೊಬ್ಬರು ಬಳಸ್ಬೋದು. ನಂಗೆ ಮಾತ್ರ ಖುಷಿನೇ, ಎಲ್ಲ ಫಸಲು ಬಳಸ್ತೀನಿ. ಎಷ್ಟು ಇಲ್ಲ ಟೊಮೊಟೊ ಮೈನ್ ಏನು ಮಾಡ್ತೀನಿ ಎಲ್ಲಕ್ಕೂ ಪ್ರತಿಯೊಂದು ಬಳಸ್ತೀನಿ.
ಹಾಂ. ಹ್ಞೂ.
ನಾನು ಸುಮಾರು ಜನಕ್ಕೆ ಹೇಳಿನಿ ಆಲ್ರೆಡಿ, ಪಕ್ಕ ನಮ್ಮ ಅರ್ಕೊಡಿ ಇಲ್ಲೆಲ್ಲ ಮಾಡ್ಬೋದು ಅಂತ ಆಲ್ರೆಡಿ ಅವ್ರಿಗೆ ಹೇಳಿನಿ, ಮಾಡ್ಬೋದು ಎಲ್ಲ.
ಹ್ಞೂ. ಹಾಂ. Okay sir.